ಕೊಡವ ಮಕ್ಕಡ ಕೂಟ ಹೊರತಂದಿರುವ ಐಚಂಡ ರಶ್ಮಿ ಮೇದಪ್ಪ ಅವರು ರಚಿಸಿರುವ ನಾಲ್ಕನೇ ಪುಸ್ತಕ ಪಳೆ ತಾಲೂಕು ಕೊಡವ ಒಕ್ಕಡೊಕ್ಕಡ ಬೀರಿಯ ಅಧ್ಯಯನ ಕೃತಿ ಬಿಡುಗಡೆಗೊಂಡಿತು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಗಾರರಾದ ಅರೇಡ ಕಾಂತಿ ಸೋಮಪ್ಪ ಪುಸ್ತಕ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಪಳೆ ತಾಲೂಕು ಕೃತಿಯ ಲೇಖಕಿ ಐಚಂಡ ರಶ್ಮಿ ಮೇದಪ್ಪ ಅವರು ಮಾತನಾಡಿ, ಪಳೆ ತಾಲೂಕು ಪುಸ್ತಕವು ಪಳೆ ತಾಲೂಕು ಹಾಕಿ ತಂಡದ ಮಾಲೀಕರ ಕನಸಾಗಿದ್ದು, ಅವರ ಸಲಹೆ ಮೇರೆಗೆ ಪುಸ್ತಕವನ್ನು ಬರೆಯಲಾಗಿದೆ ಎಂದರು. ಈ ಪುಸ್ತಕದಲ್ಲಿ ಪಳೆ ತಾಲೂಕಿನ ಇತಿಹಾಸ ಹಾಗೂ ಕೊಡವ ಒಕ್ಕದ ಬಗ್ಗೆ ವಿವರಿಸಲಾಗಿದೆ. ನಾಪೋಕ್ಲುವಿನಲ್ಲಿರುವ ಪಳೆ ತಾಲೂಕಿನಲ್ಲಿ ಮೂರು ಕೇರಿಗೆ ಸೇರಿದ ಕೊಡವ ಒಕ್ಕ, ಒಕ್ಕ ಕಾರೋಣ, ಮನೆ ಹೆಸರಿನ ಮೂಲ, ಮಂದ್, ನಂಬೆನಾಳು ದೇವನೆಲೆ, ಐನ್ಮನೆ, ತಕ್ಕಾಮೆ, ದೇವಕಾಡು, ಅಲ್ಲಿನ ಶಿಕ್ಷಣ ಸಂಸ್ಥೆ, ಹಾಕಿ ಆಟಕ್ಕೆ ಸಾಕ್ಷಿ ಸೇರಿದಂತೆ ಪ್ರತಿಯೊಂದು ವಿಷಯವನ್ನು ಪುಸ್ತಕ ರೂಪದಲ್ಲಿ ಹೊರತರಲಾಗಿದೆ ಎಂದರು.
ಕುಟುಂಬಗಳಲ್ಲಿ ಅವರ ಒಕ್ಕದ ಬಗ್ಗೆ, ಮೂಲ ಕಾರಣದ ಬಗ್ಗೆ, ಅವರ ಪ್ರತಿಯೊಂದು ವಿಷಯದ ಬಗ್ಗೆ ಬರೆಯಬೇಕೆಂಬ ಕನಸಿತ್ತು. ಹಾಗಾಗಿ ಈ ಸಂದರ್ಭವನ್ನು ಅದಕ್ಕೆ ಒಂದು ವೇದಿಕೆಯನ್ನಾಗಿ ಮಾಡಿಕೊಂಡೆ. ಹಾಗೆ ನಾವು ಪಳೆ ತಾಲೂಕು ಇರುವಂಥ ಊರಾದ ನಾಪೋಕ್ಲು, ಹಾಗೆ ಆ ನಾಪೋಕ್ಲಿಗೆ ಸೇರಿದ ಮೂರು ಕೇರಿಗಳ ಬಗ್ಗೆ, ಅಲ್ಲಿ ನೆಲೆಸಿರುವ ಕೊಡವ ಕುಟುಂಬಗಳ ಬಗ್ಗೆ ಅಧ್ಯಯನ ಮಾಡುವುದು ನನ್ನ ಅಧ್ಯಯನದ ವ್ಯಾಪ್ತಿಯಲ್ಲಿ ಸೇರಿದೆ. ಹಾಗೆ ಅಲ್ಲಿ ಇರುವಂತಹ ಊರು ಮಂದು, ದೇವಕಾಡು, ಪ್ರತಿಯೊಂದರ ಬಗ್ಗೆ ಗಮನ ಹರಿಸುತ್ತಾ ಅಲ್ಲಿ
ಕಾದಂಬರಿಗಳು ಸಿನಿಮಾವಾಗಿ ತೆರೆ ಕಂಡಿದೆ ಮತ್ತು ತುಂಬಾ ಪುಸ್ತಕ ಪ್ರಶಸ್ತಿಗಳು ಸಹ ಈಗಾಗಲೇ ಸಿಕ್ಕಿದೆ. ಐಚಂಡ ರಶ್ಮಿ ಮೇದಪ್ಪನವರಿಗೂ ಸಹ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯಿಂದ ನೀಡುವಂತಹ ವರ್ಷದ ಪುಸ್ತಕ ಪ್ರಶಸ್ತಿಗೆ ಸಹ ಆಯ್ಕೆಯಾಗಿದ್ದಾರೆ. ಹೌದು, ಐನ್ಮನೆ ಪುಸ್ತಕಕ್ಕೆ ಈಗಾಗಲೇ ಪುಸ್ತಕ ಪ್ರಶಸ್ತಿ ಲಭಿಸಿದೆ. ಈಗಾಗಲೇ ಅವರು ತುಂಬಾ ನಮ್ಮೆನಾಳು ಇರ್ಬೋದು, ಅಂತಹ ಒಳ್ಳೊಳ್ಳೆ ಬರಹಗಳನ್ನು ಸಹ ಬರೆದು ಅವರು ಲೋಕಾರ್ಪಣೆ ಮಾಡಿದ್ದಾರೆ. ಅವರು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ, ದಾಖಲೀಕರಣಕ್ಕೆ ಕೊಡ್ತಾ ಇದ್ದಾರೆ.
ನಾನು ಕುಲ್ಲೇಟಿರ ಚಂಗಪ್ಪ ಅಂತ ನನ್ನ ಹೆಸರು. ನಮ್ಮ ಮನೆ ಹಳೆ ತಾಲೂಕು ಅಂತ ಹೇಳುವಂಥ ಜಂಕ್ಷನ್ನಿಂದ ಹತ್ತಿರದಲ್ಲಿದೆ. ನಮ್ಮ ಐನ್ಮನೆ, ಕುಲ್ಲೇಟಿರ ಐನ್ಮನೆ. ಪಳೆ ತಾಲೂಕು ಅಂತ ಹೇಳಿದ್ರೆ, ಹಳೆ ಕಾಲದಲ್ಲಿ ನಮ್ಮ ಕೊಡವ ಭಾಷೆಯಲ್ಲಿ ಮುಖ್ಯವಾಗಿ ಪಳಿಯದು ಅಂತಂದ್ರೆ ಓಲ್ಡ್ ತಾಲೂಕು ಅಂತ ಆ ಥರ ಅದಕ್ಕೆ ಹೆಸರಿತ್ತು. ಅದನ್ನು ಕನ್ನಡದಲ್ಲಿ ಹಳೆ ತಾಲೂಕು ಅಂತ ಮಾಡಿದ್ರು ಮೊದಲು.
ಪುಸ್ತಕವನ್ನು ಬರೆಯಲು ನನ್ನ ಅಪ್ಪ ಮತ್ತೆ ನನಗೆ ಒಂದು ಕನಸಿತ್ತು. ಯಾಕಂದ್ರೆ ನನ್ನ ಮನೆ ಇರೋದು ಅರೇಡ ಫ್ಯಾಮಿಲಿ. ನಾವು ನಾಪೋಕ್ಲು ಪಳೆ ತಾಲೂಕಿನಲ್ಲಿ ಇರೋದು. ಅಲ್ಲಿ ನಮ್ಮ ಅಜ್ಜನ ಒಂದು ಕನಸಿತ್ತು, ನಮ್ಮ ಊರನ್ನು ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಆಸಕ್ತಿ ಇತ್ತು. ಆ ಕನಸನ್ನು ನಾನು ನನಸು ಮಾಡೋಕ್ಕೆ ಇದೆಲ್ಲ.
ನಾಪೋಕ್ಲು ಶ್ರೀ ಭಗವತಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ ಕುಲ್ಲೇಟಿರ ಶಂಕರಿ ಚಂಗಪ್ಪ, ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ನಾಪೋಕ್ಲು ಶ್ರೀ ಭಗವತಿ ದೇವಾಲಯದ ಪ್ರಧಾನ ಕಾರ್ಯದರ್ಶಿಗಳಾದ ಕಂಗಾಂಡ ಜಾಲಿ ಪೂವಪ್ಪ ಹಾಗೂ ಕೊಡವ ಮಕ್ಕಡ ಕೂಟದ ಸಲಹೆಗಾರ ಕುಲ್ಲೇಟಿರ ಅಜಿತ್ ನಾಣಯ್ಯ ಈ ಸಂದರ್ಭ ಪಾಲ್ಗೊಂಡಿದ್ದರು.